Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸತ್ಯ ಅಜಿತ್ನ ರೂಮ್ ಒಳಗಡೆ ಬಿಡದೆ ತುಂಬಾನೇ ಆಟಾಡಿಸ್ತಾ ಇರ್ತಾನೆ. ಸತ್ಯಣ್ಣ, ನಂಗೆ ನಿದ್ದೆ ಬರ್ತದೆ, ದಯವಿಟ್ಟು ದಾರಿ ಬಿಡಿ ನನ್ಗೆ ಅಂತ ಅಜಿತ್ ಬೇಡ್ಕೊಂತಾ ಇರ್ತಾನೆ. ಅಷ್ಟರಲ್ಲಿ ಹಾಲ್ ತಗೊಂಡು ಭೂಮಿ ಬರ್ತಾಳೆ. ಭೂಮಿನ್ ಕೂಡ ಸತ್ಯ ತಡಿತಾನೆ. ಸತ್ಯಣ್ಣ, ಏನಿದು ಬಾಗ್ಲಿಗೆ ಅಡ್ಡ ನಿಂತ್ಕೊಂಡು, ಬಿಡಿ ನಮ್ಮನ್ನ ಒಳಗಡೆ, ನಂಗೂ ತುಂಬಾ ನಿದ್ರೆ ಬರ್ತಾ ಇದೆ ಅಂತ ಭೂಮಿ ಕೇಳ್ತಾಳೆ. ನೀವಿಬ್ರು ಒಳಗಡೆ ಹೋಗುವಾಗಿಲ್ಲ ಅಂತ ಸತ್ಯ ಹೇಳ್ತಾನೆ. ಸತ್ಯಣ್ಣ, ನೀವ್ ಯಾಕೆ ಇವಳ್ತಾರೆ ಮೆಂಟ್ಲಾಡ್ದಂಗ್ ಆಡ್ತಾ ಇದ್ದೀರಾ ಅಂತ ಅಜಿತ್ ಹೇಳ್ತಾನೆ. ಇವಾಗ ನನ್ ವಿಷಯ ಏನು ಕಿಲ್ಲಕ್ ಬಂತು, ನಾನೇನ್ ಮಾಡ್ದೆ ಅಂತ ಭೂಮಿ ಕೇಳ್ತಾಳೆ. ಮೆಂಟ್ಲು ಅಂದ್ರೆ ಸಾಕು ಫಸ್ಟ್ ರಿಯಾಕ್ಟ್ ಮಾಡ್ತೀಯಲ್ವಾ, ಅಂದ್ರೆ ಮೆಂಟ್ಲು ಅಂತ ನಿನಗ್ ನೀನೇ ಗೊತ್ತು ಅಂತ ಅಜಿತ್ ಹೇಳಿ ಇಬ್ರು ಜಗಳ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅಷ್ಟ್ರಲ್ಲಿ ಪಲ್ಲವಿ ಈಚೆ ಬರ್ತಾಳೆ. ಪಲ್ಲವಿ, ನೀವೇನ್ ಮಾಡ್ತಾ ಇದ್ದೀರಾ ನನ್ ರೂಮಲ್ಲಿ ಅಂತ ಅಜಿತ್ ಕೇಳ್ತಾನೆ. ಅದನ್ನೆಲ್ಲ ನನ್ ಕೈಯಲ್ಲಿ ಹೇಳಕ್ಕಾಗಲ್ಲಪ್ಪ ಅಂತ ಪಲ್ಲವಿ ಹೇಳ್ತಾಳೆ. ಹೇಳಕ್ಕಾಗಲ್ಲ ಅಂದ್ರೆ ಅಂತ ಅಜಿತ್ ಕೇಳ್ತಾನೆ. ಹೇಳಕ್ಕಾಗಲ್ಲ ಅಂದ್ರೆ ಹೇಳಕ್ಕಾಗಲ್ಲ ಅಷ್ಟೇ ಅಂತ ಸತ್ಯ ಹೇಳ್ತಾನೆ. ನೀವಿಬ್ರು ಒಳಗಡೆ ಹೋಗಿ ನೋಡ್ಬೇಕಷ್ಟೇ ಅಂತ ಪಲ್ಲವಿ ಹೇಳ್ತಾಳೆ. ಸರಿ ದಾರಿ ಬಿಡಿ ಹೋಗ್ತೀನಿ ಅಂತ ಅಜಿತ್ ಹೋಗ್ತಾ ಇರ್ತಾನೆ. ಮತ್ತೆ ಇಬ್ರು ಅಡ್ಡ ಕೈ ಹಿಡ್ದು ಹೆಂಗ್ ಒಳಗಡೆ ಬಿಡಕ್ಕಾಗುತ್ತೆ ಅಲ್ವಾ ಸತ್ಯಣ್ಣ ಅಂತ ಪಲ್ಲವಿ ಹೇಳ್ತಾಳೆ. ಇದೊಳ್ಳೆ ಕತೆ ಆಯ್ತಲ್ಲ ನಿಮ್ದು, ನಮ್ ರೂಮ್ ಒಳಗಡೆ ಹೋಗ್ಬೇಕಂದ್ರೆ ಬಿಡಲ್ಲ ಅಂತಿರಲ್ಲ ಅಂತ ಅಜಿತ್ ಹೇಳ್ತಾನೆ. ನಿಮ್ಮಿಬ್ರು ಒಳಗಡೆ ಬಿಡ್ಬೇಕಂದ್ರೆ ನಮ್ಮಿಬ್ರಿಗೂ ದುಡ್ಡು ಕೊಡ್ಬೇಕು ಅಂತ ಪಲ್ಲವಿ ಹೇಳ್ತಾಳೆ. ದುಡ್ಡ ನಾನ್ಯಾಕ್ ನಿಮಗ್ ದುಡ್ಡು ಕೊಡ್ಬೇಕು ಅಂತ ಅಜಿತ್ ಕೇಳ್ತಾನೆ. ಹೌದಪ್ಪ, ನಿಮ್ಮಿಬ್ರು ಒಳಗಡೆ ಬಿಡ್ಬೇಕಂದ್ರೆ ನಮ್ಮಿಬ್ರಿಗೂ ತಲಾ 5-5 ಸಾವಿರ ರೂಪಾಯಿ ಟೋಲ್ ಕಟ್ಬೇಕಷ್ಟೇ ಅಂತ ಸತ್ಯ ಹೇಳ್ತಾನೆ. ಸತ್ಯಣ್ಣ, ಏನಿದೆಲ್ಲ ನಾನ್ಸೆನ್ಸ್, ದಾರಿ ಬಿಡಿ ನಮ್ಗೆ ಫಸ್ಟ್ ಅಂತ ಅಜಿತ್ ಜಗಳ ಮಾಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ಸಂಗೀತ ಬರ್ತಾರೆ. ಪಲ್ಲವಿ, ಸತ್ಯ ಯಾಕ್ ನೀವಿಬ್ರು ಸೇರ್ಕೊಂಡು ನಮ್ ಮಗ ಸೊಸೆನ ಗೋಳೈಕೋತಾ ಇದ್ದೀರಾ ಅಂತ ಸಂಗೀತ ಹೇಳ್ತಾರೆ. ಸಂಗೀತಮ್ಮ, ನಾವಿಬ್ರು ಸೇರ್ಕೊಂಡು ರೂಮ್ ನೆಲ್ಲ ರೆಡಿ ಮಾಡಿದೀವಿ, ನಮ್ಮಿಬ್ರಿಗೂ ಬಕ್ಸಿಸ್ ಕೊಡೋದ್ ಬೇಡವಾ ಅಂತ ಸತ್ಯ ಹೇಳ್ತಾನೆ. ಹೌದು ಅಮ್ಮೋರೆ, ಅಜಿತ್ ಅಣ್ಣನ್ ಮದ್ವೆ ಏನ್ ಪದೇ ಪದೇ ಆಗುತ್ತಾ, ಸ್ಪೆಷಲ್ ದಿನ ಮತ್ತೆ ಬರುತ್ತಾ, ಅದಕ್ಕೇನೆ ನಾವಿಬ್ರು ಬಕ್ಸಿಸ್ ಕೇಳ್ತಾ ಇರೋದು ಅಂತ ಸಂಗೀತ ಹೇಳ್ತಾಳೆ. ಹೌದಾ, ಏ ಅಜಿತ್ ಕೊಡೋ ಅವ್ರಿಗೆ ಅಂತ ಸಂಗೀತ ಹೇಳ್ತಾರೆ. ಅಮ್ಮ ನೀವೇ ನಮ್ಮ ಇವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಅಂತ ಅಜಿತ್ ಹೇಳ್ತಾನೆ. ಹೌದು ಕಣೋ, ಅವ್ರು ಹೇಳ್ತಾ ಇರೋದು ಸರಿ, ಇದೆಲ್ಲ ಲೈಫ್ ನಲ್ಲಿ ಒಂದೇ ಸಲ ಬರೋದು, ಅದಕ್ಕೆ ಅವ್ರು ಎಷ್ಟ್ ಕೇಳ್ತಾ ಇದಾರೋ ಅಷ್ಟನ್ನು ಕೊಡು, ನಿನ್ಗೆ ಬೇರೆ ದಾರಿನೇ ಇಲ್ಲ ಕಣೋ ಅಂತ ಸಂಗೀತ ಹೇಳ್ತಾರೆ. ನಾನ್ ಪರ್ಸ್ ತಂದಿಲ್ಲ, ನಾನ್ ನಿಮ್ಗೆ ಬೆಳಿಗ್ಗೆ ಕೊಡ್ತೀನಿ, ನೀವ್ ಇಲ್ಲಿಂದ ಹೊರಡಿ ಅಂತ ಅಜಿತ್ ಹೇಳ್ತಾನೆ. ನಿನ್ ಪರ್ಸು ನನ್ನ ಹತ್ರ ಇದೆ ತಗೋ ಅಂತ ಹೇಳಿ ಸತ್ಯ ಅಜಿತ್ ಪರ್ಸ್ ಕೊಡ್ತಾನೆ. ಎಲ್ಲ ಪ್ಲಾನ್ ಮಾಡ್ಕೊಂಡೇ ಬಂದಿದ್ದೀರಾ ನೀವು ಅಂತ ಅಜಿತ್ ಹೇಳ್ತಾನೆ. ಒಳಗಿಟ್ಟಿದ್ದಲ್ಲ ನೋಡ್ದೆ ತಗೊಂಡ್ ಬಂದೆ ಅಂತ ಸತ್ಯ ಹೇಳ್ತಾನೆ. ನಿಮ್ ಲಾಯರ್ ಬ್ರೈನ್ ಯೂಸ್ ಮಾಡ್ತಾ ಇದೀರಾ ಅಲ್ಲ, ಪೊಲೀಸ್ ಹತ್ರನೇ ಲೂಟಿ ಮಾಡ್ತಾ ಇದೀರಲ್ಲ ಅಂತ ಅಜಿತ್ ಕೇಳ್ತಾನೆ. ನಾವೇನ್ ಮಾಡ್ತಾ ಇಲ್ಲಪ್ಪ, ಇಬ್ರಿಗೂ ಶುಭರಾತ್ರಿ, ಆರಾಮಾಗಿ ಮಲ್ಕೊಂಡು ಬೆಳಿಗ್ಗೆವರೆಗೂ ಎಚ್ಚರ ಇರಿ, ನಡಿ ಪಲ್ಲವಿ ನಾವ್ ಹೋಗೋಣ ಅಂತ ಹೇಳಿ ಪಲ್ಲವಿನ್ ಕರ್ಕೊಂಡ್ ಸತ್ಯ ಅಲ್ಲಿಂದ ಹೋಗ್ತಾನೆ. ಸರಿ ಸರಿ ಇಬ್ರು ರೂಮ್ ಒಳಗಡೆ ಹೋಗಿ, ಭೂಮಿ ಆಗ್ಲೇ ನಿನ್ಗೆ ಹೇಳಿರೋದೆಲ್ಲ ನೆನ್ಪಿದೆ ತಾನೆ, ಈ ಹಾಲ್ನ ಇಬ್ರು ಅರ್ಧ ಅರ್ಧ ಕುಡಿಬೇಕು, ನಾನ್ ಬರ್ತೀನಿ ಅಂತ ಹೇಳಿ ಸಂಗೀತ ಅಲ್ಲಿಂದ ಹೋಗ್ತಾರೆ. ಈ ಮೆಂಟ್ಲು ನಮ್ ಮನೆಯವ್ರಿಗೆಲ್ಲ ನಿನ್ ಗಾಳಿ ತಟ್ಟಿದೆ ಅಂತ ಅಜಿತ್ ಹೇಳ್ತಾನೆ. ನೋಡಿ ನನ್ ಬಗ್ಗೆ ಮಾತಾಡ್ಬೇಡಿ ಅಂತ ಭೂಮಿ ಹೇಳ್ತಾಳೆ. ಸುಮ್ನೆ ಇದ್ಬಿಟ್ರೆ ಸರಿ, ಒಳಗಡೆ ಏನೋ ಮಾಡಿದೀನಂತ 10,000 ಇಸ್ಕೊಂಡೋದ್ರಲ್ಲ, ಅಂತದ್ ಏನ್ ಮಾಡಿದಾರೆ ಅಂತ ಅಜಿತ್ ರೂಮ್ ಓಪನ್ ಮಾಡ್ತಾನೆ. ರೂಮ್ ಎಲ್ಲ ಫುಲ್ ಡೆಕೋರೇಷನ್ ಆಗಿರೋದ್ ನೋಡಿ ಫುಲ್ ಶಾಕ್ ಆಗ್ತಾನೆ. ಇದೇನಾದ್ರೂ ಭೂಮಿ ಗೊತ್ತಾದ್ರೆ ಅಷ್ಟೇ ಅನ್ಕೊಂಡು ರೂಮ್ ಬಾಗ್ಲ ಹಾಗೆ ಕ್ಲೋಸ್ ಮಾಡ್ಕೊಂಡು ಈಚೆ ಬಂದ್ಬಿಡ್ತಾನೆ. ಯಾಕೆ ಏನಾಯ್ತು ಅಂತ ಭೂಮಿ ಕೇಳ್ತಾಳೆ. ಭೂಮಿ, ನಾವೊಂದ್ ಕೆಲ್ಸ ಮಾಡೋಣ, ನಾವಿವತ್ತು ಈ ರೂಮ್ ನಲ್ಲಿ ಮಲ್ಗೋದೇ ಬೇಡ ಅಂತ ಅಜಿತ್ ಹೇಳ್ತಾನೆ. ಮತ್ತೆ ನಾವೆಲ್ ಮಲ್ಗೋದು ಅಂತ ಭೂಮಿ ಹೇಳ್ತಾಳೆ. ಸ್ಟಡಿ ರೂಮ್ ನಲ್ಲಿ ಮಲ್ಗನ ಅಂತ ಅಜಿತ್ ಹೇಳ್ತಾನೆ. ಅಲ್ಲಿ ಮಲ್ಕೊಂಡ್ರೆ ನಾವಿಬ್ರು ಗಂಡ ಹೆಂಡತಿ ಅಲ್ಲ ಅನ್ನೋದು ಡೌಟ್ ಬರಲ್ವಾ ಅಂತ ಭೂಮಿ ಕೇಳ್ತಾಳೆ.
ಹೌದಲ್ವಾ, ನೀನ್ ಹೇಳ್ತಾ ಇರೋದು ಕರೆಕ್ಟು, ಓಕೆ, ಆದ್ರೆ ನೀನು ಗಾಬರಿ ಆಗ್ಬಾರ್ದು ಅಂತ ಅಜಿತ್ ಹೇಳ್ತಾನೆ. ನಾನ್ ಗಾಬರಿ ಆಗುವಂತದ್ದು ಏನಿದೆ ಆ ರೂಮಲ್ಲಿ ಅಂತ ಭೂಮಿ ಹೇಳ್ತಾಳೆ. ನೀನೇ ನೋಡುವಂತ ನಡಿ ಅಂತ ಹೇಳಿ ಅಜಿತ್ ಭೂಮಿನ ರೂಮ್ ಒಳಗಡೆ ಕರ್ಕೊಂಡು ಹೋಗ್ತಾನೆ. ರೂಮ್ ನೋಡ್ತದಂಗೆ ಭೂಮಿ ಕೂಡ ಫುಲ್ ಶಾಕ್ ಆಗ್ತಾಳೆ. ಹಾಗೆ ರೂಮ್ ಒಳಗಡೆ ಬಂದು ಸುತ್ತ ಏನಿದೆ ಅಂತೆಲ್ಲ ನೋಡ್ತಾ ಇರ್ತಾರೆ. ಸುತ್ತ ಯಾರು ಇಲ್ದಿರೋದ್ನ ನೋಡಿ ಅಜಿತ್ ಹೋಗಿ ರೂಮ್ ಬಾಗ್ಲಾಕ್ತಾನೆ. ಅಜಿತ್ ರೂಮ್ ಬಾಗ್ಲಾಕಿದ್ದನ್ನ ಭೂಮಿ ನೋಡಿ ತುಂಬಾ ಟೆನ್ಷನ್ ಆಗ್ತಾಳೆ. ಸಾಹೇಬ್ರೆ ಏನ್ ಮಾಡ್ತಾ ಇದ್ದೀರಾ ನೀವು ಅಂತ ಭೂಮಿ ಕೇಳ್ತಾಳೆ. ಏಯ್ ಮನ್ಸು ಪರಿಶುದ್ಧವಾಗಿ ಇಟ್ಕೋ ಅಂತ ಅಜಿತ್ ಹೇಳ್ತಾನೆ. ನೋಡಿ ಸಾಹೇಬ್ರೆ, ನಾನ್ ಇದಕ್ಕೆಲ್ಲ ಒಪ್ಪಲ್ಲ, ನಮ್ದು ಒಪ್ಪಂದದ ಮದ್ವೆ, ಮರ್ತೋದ್ರ ನೀವು ಅಂತ ಭೂಮಿ ಕೇಳ್ತಾಳೆ. ಮರ್ತೋಗಿಲ್ಲ ಅಂದ್ರೆ ಎಲ್ ಬಿಡ್ತೀಯ ನೀನು ಅಂತ ಅಜಿತ್ ಹೇಳ್ತಾನೆ. ಮತ್ತೆ ರೂಮ್ ಎಲ್ಲ ಯಾಕೆ ಫಸ್ಟ್ ನೈಟ್ ತರ ಡೆಕೋರೇಟ್ ಮಾಡಿದೀರಾ ಅಂತ ಭೂಮಿ ಕೇಳ್ತಾಳೆ. ಹಲೋ, ಇದನ್ನೆಲ್ಲ ಮಾಡಿರೋದು ನಾನಲ್ಲ, ಆ ಸತ್ಯಣ್ಣ ಮತ್ತೆ ಪಲ್ಲವಿ ಅಕ್ಕ ಅಂತ ಹೇಳಿ ಅಜಿತ್ ಹೋಗಿ ಹಾಸಿಗೆ ಮೇಲೆ ಕುಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ ಏನ್ ಮಾಡೋದಂತ. ಭೂಮಿ ಕೈಯಲ್ಲಿರೋ ಹಾಲ್ ನೋಡಿ ಸಂಗೀತ ಹೇಳಿದ್ ನೆನಪಾಗಿ ಅಜಿತ್ ಹತ್ರ ಬಂದು ಹಾಲ್ ಕೊಡ್ತಾಳೆ. ಅಜಿತ್ ಹಾಗೆ ನೋಡ್ತಾ ಇರ್ತಾನೆ. ಸಾಹೇಬ್ರೆ ತಗೊಳ್ಳಿ ಹಾಲು, ಅತ್ತೆ ಕೊಟ್ ಕಳ್ಸಿದ್ದು, ನೀವ್ ಅರ್ಧ ಕುಡಿಬೇಕಂತ ನಾನ್ ಅರ್ಧ ಕುಡಿಬೇಕಂತೆ ಅಂತ ಭೂಮಿ ಹೇಳ್ತಾಳೆ. ನನಗ್ ಬೇಡ, ನೀನೇ ಕುಡಿ ಅಂತ ಅಜಿತ್ ಹೇಳ್ತಾನೆ. ನನ್ಗೂ ಬೇಡ ಅಂತೇಳಿ ಹಾಲ್ ತಗೊಂಡೋಗಿ ಸೈಡ್ ಗಿಡ್ತಾಳೆ. ಹಾಗೆ ಒಬ್ರನ್ನೊಬ್ರು ಗುರಾಯಿಸ್ತಾ ನಿಂತಿರ್ತಾರೆ. ಸರಿ ಆಯ್ತು, ಟೈಮ್ ಆಯ್ತು ಮಲ್ಗೋಣ ಅಂತೇಳಿ ಅಜಿತ್ ಹಾಸಿಗೆ ಮೇಲೆ ಮಲ್ಕೊಂತಾನೆ. ಭೂಮಿ ಹಾಸಿಗೆ ಕೆಳಗಡೆ ಬೆಡ್ಶೀಟ್ ಹಾಕೊಂಡ್ ಮಲ್ಕೊಂತಾಳೆ. ದೇವಯಾನಿಗೆ ಇವ್ರ ಮೇಲೆ ತುಂಬಾನೇ ಡೌಟ್ ಬಂದಿರುತ್ತೆ. ಯಾರ್ ಫಸ್ಟ್ ಪ್ರಪೋಸ್ ಮಾಡಿದ್ದು ಅಂತ ಅವಳನ್ನ ಕೇಳ್ತಾ ಇದ್ದಂಗೆ ಅವಳ ಮುಖದಲ್ಲಿ ಗಾಬರಿ ಉಟ್ಕೊಂಡಿತ್ತು. ಇದನ್ನೆಲ್ಲ ನೋಡ್ತಾ ಇದ್ರೆ ವಿಷಯ ಏನೋ ಇದೆ ಅಂತ ಅನ್ನಿಸ್ತಾ ಇದೆ ಅಂಜು ಅಂತ ದೇವಯಾನಿ ಅಂಜನಾ ಹತ್ರ ಹೇಳ್ತಾ ಇರ್ತಾರೆ. ಅದಾದ್ಮೇಲೆ ಇಬ್ರು ಪ್ಲಾನ್ ಮಾಡಿ ಅವ್ರ ರೂಮ್ ಹತ್ರ ಇವಾಗ ಹೋದ್ರೆ ಅವ್ರ ಬಂಡವಾಳ ಎಲ್ಲ ಬಯಲಾಗುತ್ತೆ ಅಂತ ಬಂದು ರೂಮ್ ಡೋರ್ ನ ನಾಕ್ ಮಾಡ್ತಾರೆ. ಇಬ್ರು ಫುಲ್ ಡೀಪ್ ನಿದ್ದೆಯಲ್ಲಿ ಇರ್ತಾರೆ. ಭೂಮಿ ಹಾಗೆ ಎದ್ದು ನಿದ್ದೆಗಣ್ಣಲ್ಲಿ ಹೋಗಿ ಡೋರ್ ಓಪನ್ ಮಾಡ್ತಾಳೆ. ಅಂಜು ಭೂಮಿ ಮತ್ತೆ ಅಜಿತ್ ಇಬ್ರು ಬೇರೆ ಬೇರೆ ಮಲ್ಗಿರೋದನ್ನ ನೋಡ್ತಾಳೆ. ಹಾಗೆ ಹಿಂದೆನೆ ದೇವಯಾನಿ ಕೂಡ ಇರ್ತಾಳೆ. ಅಲ್ಲಿಗೆ ನಾಳಿನ ಪ್ರೊಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.